ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಸೊ ಒಂದು 5ರಿಂದ 10 ನಿಮಿಷದಲ್ಲಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು. ನೋಡಿ, ಇಲ್ಲಿ ಏನು ಹೇಳಿದಾರೆ ಅಂದ್ರೆ, ಪ್ರಾಥಮಿಕ ಶಾಲೆ ಶಿಕ್ಷಕರನ್ನ 1ರಿಂದ 5ನೇ ವರ್ಗಕ್ಕೆ ಸೀಮಿತಗೊಳಿಸ್ಬಿಟ್ರೆ ಸರಿಯಲ್ಲ ಅಂತ. ಯಾವುದೇ ಕಾರಣಕ್ಕೂ ಈ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಏನಿರ್ತಾರೆ ಅವರನ್ನ 1ರಿಂದ 5ನೇ ವರ್ಗಕ್ಕೆ ಅಥವಾ ಆ ಒಂದು ಕ್ಲಾಸ್ಗೆ ಮಾತ್ರ ಇವ್ರನ್ನ ಸೀಮಿತಗೊಳಿಸೋದು ಸರಿಯಲ್ಲ ಅಂತಕ್ಕಂಥ ಅಭಿಪ್ರಾಯಕ್ಕೆ ಈಗ ಕಾನೂನು ಇಲಾಖೆ ಬಂದಿರುವಂಥದ್ದು. ನೋಡೋಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಮಾಹಿತಿ ಇಲ್ಲಿ ಅವೈಲೇಬಲ್ ಇದೆ ಅಂತ ನೋಡಿ. ಇಲ್ಲಿ ಹೇಳ್ತಾರೆ ಇಲ್ಲಿ. ಸೊ ಏನಕ್ಕೆ ಇದನ್ನ ಹೇಳಿದಾರೆ ಅಂದ್ರೆ, ಈ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ 1ರಿಂದ 5ರ ವರ್ಗಕ್ಕೆ ಮಾತ್ರ ಸೀಮಿತ ಮಾಡಬೇಡಿ ಅಂತ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ನೋಡಿ, 2016ಕ್ಕಿಂತ ಮುಂಚೆ ಅರ್ಥ ಮಾಡ್ಕೊಳ್ಳಿ, 2016 ಇಸ್ವಿಗಿಂತ ಮುಂಚೆ ನೇಮಕಗೊಂಡಂತ ನೋಡಿ, ಯಾರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಯಾರೆಲ್ಲ ನೇಮಕಗೊಂಡ್ರು 2016 ಬಿಫೋರ್, ಅವರಿಗೆ ಅದಾದ ಮರು ವರ್ಷ ಅಂದ್ರೆ 2017ರ ವೃಂದ ಮತ್ತು ನೇಮಕಾತಿ ನಿಯಮಗಳಂತೆ 1ರಿಂದ 5ನೇ ವರ್ಗಕ್ಕೆ ಸೀಮಿತಗೊಳಿಸಿ ಪೂರ್ವಾನ್ವಯಗೊಳಿಸುವುದು ಸರಿಯಾದ ಕ್ರಮವಲ್ಲ ಎಂದು ಈಗ ಏನ್ ಮಾಡಿದೆ ಅದು ಸರ್ಕಾರದ ಕಾನೂನು ಇಲಾಖೆ ಅಂತಕ್ಕಂಥದ್ದು ಅಭಿಪ್ರಾಯವನ್ನು ಪಟ್ಟಿರುವಂಥದ್ದು. ಸೊ ಸಂಘದ ಅಧ್ಯಕ್ಷರು ಅದನ್ನ ಹೇಳಿದ್ದಾರೆ. ಈಗ 2006ರಲ್ಲಿ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಅಪಾಯಿಂಟ್ ಆಗಿರ್ತಾರೆ, ಸರ್ವಿಸ್ ಮಾಡ್ತಾ ಇರ್ತಾರೆ. ಆದ್ರೆ ಅವ್ರನ್ನ 2017ರಲ್ಲಿ ಬಂದಂತ C&R ರೂಲ್ಸ್ಗೆ ಏನ್ ಬಂತು ಅವಾಗ C&R 2017ರಲ್ಲಿ, ಸೊ ಅದರ ಒಂದು ನಿಯಮಗಳನ್ನ ಇವ್ರಿಗೆ ಅಪ್ಲಿಕೇಬಲ್ ಮಾಡಿ 1ರಿಂದ 5ಕ್ಕೆ ಮಾತ್ರ ಸೀಮಿತಗೊಳಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಕಾನೂನು ಇಲಾಖೆ ಒಂದು ಅಭಿಪ್ರಾಯ ಮತ್ತೆ ವಾದವೂ ಕೂಡ ಹೌದು. ಈಗ ನೋಡಿ, ಇಲ್ಲಿ ಹೇಳ್ತಾರೆ ನಾಗೇಶ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ನುಗ್ಗಲಿ ಇದನ್ನ ಹೇಳಿರುವಂತದ್ದು. ಕಾನೂನು ಇಲಾಖೆಯ ಈ ಅಭಿಪ್ರಾಯ ನೋಡಿ ಯಾವಾಗಿಂದ, ಕಳೆದಂತ 7 ವರ್ಷಗಳಿಂದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ನಡೆಸುತ್ತಿದ್ದ ಹೋರಾಟಕ್ಕೆ ಶಕ್ತಿ ನೀಡಿದೆ ಅಂತ. ಸೊ ನಿನ್ನೆ ಇವತ್ತಿನ ಕಥೆಯಲ್ಲ ಇದು. ಸೊ ಲಾಸ್ಟ್ ಫ್ಯೂ ಇಯರ್ಸ್ ಇಂದಾನು ಕೂಡ ಅವರು ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಏನಕ್ಕೆ ಅವರು ಲಾಸ್ಟ್ 6 to 7 years ಇಂದ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮನ್ನ 1 to 5ಗೆ ಮಾತ್ರ ಸೀಮಿತ ಮಾಡಬೇಡಿ ಅಂತ ಯಾಕೆ ಮಾಡ್ತಿದ್ದಾರೆ ಅಂತ ನೋಡಿ ಈಗ ಮುಂದುವರೆದಂತೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಹೇಳ್ತಾ ಹೋಗ್ತೀನಿ ಈಗ ಅದನ್ನ. ಈಗ ನೋಡಿ ಇಲ್ಲಿದೆ, ಯಾವುದೇ ನಿಯಮಗಳು ಜಾರಿಗೆ ಬಂದ ದಿನಾಂಕದಿಂದ ಅನ್ವಯವಾಗಲಿದ್ದು, that is very important. So ಯಾವುದೇ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಏನೇ ಆಗಲಿ ಒಂದು ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಸೊ ಯಾವಾಗ ಜಾರಿಗೆ ಬಂತೆ ಆ ಒಂದು ಡೇಟ್ ಇಂದ ಅದು ಅಪ್ಲಿಕೇಬಲ್ ಆಗಬೇಕು. ಅದರ ಅನ್ವಯ ಪ್ರಸ್ತುತ ಪ್ರಕರಣದಲ್ಲಿ ಏನಾಗಿದೆ ಈಗ ಈ ಪ್ರೆಸೆಂಟ್ ಈ ಕೇಸಲ್ಲಿ 2017ರ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ 2016ಕ್ಕಿಂತ ಮೊದಲು ನೇಮಕಗೊಂಡ ಶಿಕ್ಷಕರುಗಳಿಗೆ ಪೂರ್ವಾನ್ವಯಗೊಳಿಸುವುದು ಸರಿಯಾದ ಕ್ರಮವಲ್ಲ. ನೀವು ಹಂಗೇನಾದ್ರು ಮಾಡೋದೇ ಆಗಿದ್ರೆ 2016ರಲ್ಲಿ C&R ಮಾಡಬೇಕಿತ್ತು. ಯಾಕೆ ಮರು ವರ್ಷ ಬಂದಂಥ ರೂಲ್ಸನ್ನ ಬಿಫೋರ್ 1 ಇಯರ್, ಒಂದು ವರ್ಷದ ಹಿಂದೆ ಅಪಾಯಿಂಟ್ ಆದವರಿಗೆ ನೀವು ಅದನ್ನ ಹೇರ್ತಾ ಇದ್ದೀರಾ, ನೀವು ಯಾಕೆ ಅವ್ರಿಗೆ ಅಪ್ಲಿಕೇಬಲ್ ಮಾಡ್ತಿದ್ದೀರಾ ಅಂತ ಇವ್ರ ವಾದ ಇದು. ಸೊ ಪ್ರತಿಯೊಬ್ಬ ನೌಕರನಿಗೂ ಸದರಿ ನೌಕರನು ನೇಮಕಗೊಂಡ ಸಮಯದಲ್ಲಿ ಜಾರಿಯಲ್ಲಿದ್ದ ನಿಯಮಗಳನ್ನ ಅನ್ವಯಿಸಬೇಕಾಗಿರುತ್ತದೆ ಎಂದು ಕಾನೂನು ಇಲಾಖೆ ಅಭಿಪ್ರಾಯವನ್ನ ಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಮಾಡ್ತಿರೋ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಸೊ ಏನಕ್ಕೆ ಅಂದ್ರೆ ಈಗ ಯಾವುದೇ ಪ್ರಮೋಷನ್ ಇಂದ ವಂಚಿತರಾಗ್ತಾರೆ ಅವರು, ಯಾವುದೇ ಹೈಯರ್ ಪ್ರಮೋಷನ್ಗೂ ಹೋಗಲ್ಲ, ಪೇ ಸ್ಕೇಲು ಕೂಡ ಇನ್ಕ್ರೀಸ್ ಆಗದಿರುವಂಥದ್ದು ಇವೆಲ್ಲ ಸಾಕಷ್ಟು ಇರುತ್ತೆ ಇವೆಲ್ಲವೂ ಕೂಡ. ನೋಡಿ ಇಲ್ಲಿ ಹೇಳ್ತಾರೆ ಈಗ 2017ರ ನೇಮಕಾತಿ ನಿಯಮಾವಳಿಯಂತೆ ಎಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ 1ರಿಂದ 5ನೇ ವರ್ಗಕ್ಕೆ ಸೀಮಿತಗೊಳಿಸಿ ಸರ್ಕಾರ ಆದೇಶ ಮಾಡಿತ್ತು. ನೋಡಿ ಯಾವಾಗ 2017ರಲ್ಲಾದಂಥ C&R ರೂಲ್ನಲ್ಲಿ. ಇದರಿಂದ ಮುಖ್ಯ ಶಿಕ್ಷಕರ ಹುದ್ದೆ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ಹುದ್ದೆಯ ಪದೋನ್ನತಿಯಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರು ವಂಚಿತಗೊಂಡು ಯಾವುದೇ ಪದೋನ್ನತಿ ಇಲ್ಲದೆ ರಾಜ್ಯದ ಸಹಸ್ರಾರು ಶಿಕ್ಷಕರು ನಿವೃತ್ತಿಯನ್ನು ಹೊಂದಿದ್ದಾರೆ. ಪಾಪ ಅವರು ಅದೇ ಟೀಚರ್ಸ್ ಆಗಿ ಯಾವುದೇ ಪ್ರಮೋಷನ್ಸ್ ಇಲ್ಲದೆ ಅಥವಾ ಯಾವುದೇ ಬಡ್ತಿ ಇಲ್ಲದೆ ಅವರು ಪ್ರೈಮರಿಯಿಂದ ಹೈಸ್ಕೂಲ್ಸ್ ಪ್ರಮೋಷನ್ಗೆ ಹೋಗ್ದೇನೆ, ಹೈಸ್ಕೂಲ್ ಟೀಚರ್ ಆಗ್ದೇನೆ, ಮತ್ತು ಮುಖ್ಯ ಶಿಕ್ಷಕರ ಒಂದು ಕೆಲಸವನ್ನು ಅಲಂಕರಿಸ್ತಾನೆ ತುಂಬ ಸಹಸ್ರಾರು ಸಂಖ್ಯೆಯಲ್ಲಿ ಟೀಚರ್ಸು ರಿಟೈರ್ಮೆಂಟನ್ನು ಅಲ್ಲಿ ತಗೊಂಡ್ಬಿಟ್ಟಿದ್ದಾರೆ. ಸೊ ಇದನ್ನ ಖಂಡಿಸಿ ಏನು ಮಾಡಿದ್ರು, ಶಿಕ್ಷಕರ ಸಂಘ ಅಂತಕ್ಕಂಥದ್ದು ಇಲ್ಲಿ ಒಂದು ಕಪ್ಪು ಬಟ್ಟೆಯನ್ನು ಧರಿಸಿ ಸುಮಾರು ವರ್ಷಗಳಿಂದ ಅವರು ಬಹಿಷ್ಕಾರವನ್ನು ಮಾಡ್ತಾ ಬಂದಿದ್ದಾರೆ, ಅದು ಜಸ್ಟಿಸ್ ಪ್ರೊವೈಡ್ ಆಗಲಿ ಅಂತ. ಸೊ ಸರ್ಕಾರಕ್ಕೆ ಸಲ್ಲಿಸಬೇಕಾದಂಥ ಸಾಟ್ಸ್ ಮತ್ತಿತರ ಮಾಹಿತಿ ತುಂಬದೆ ಹಂತ ಹಂತವಾಗಿ ಪ್ರತಿಭಟನೆ ನಡೆಸ್ತಾ ಇತ್ತು. ಅಂದ್ರೆ ಇಲಾಖೆ ಕಾರ್ಯಕ್ರಮಗಳನ್ನು ಏನು ಮಾಡಬೇಕಿತ್ತು ಅವೆಲ್ಲವನ್ನ ಬದಿಗೊತ್ತಿ ಬೇಕು ಅಂತ ಅದನ್ನ ಮಾಡದೇ ಇವರು ಪ್ರೊಟೆಸ್ಟನ್ನು ಮಾಡ್ತಾ ಬರ್ತಾ ಇದ್ರು. ನಿರಂತರ ಹೋರಾಟಕ್ಕೂ ಸರ್ಕಾರ ಸ್ಪಂದಿಸದೇ ಇದ್ದಾಗ ಕಳೆದ ಆಗಸ್ಟ್ 12ರಂದು ಅಂತಿಮ ಹಂತದ ಹೋರಾಟಕ್ಕೆ ಸಂಘ ಕರೆಯನ್ನು ಕೊಟ್ಟಿತ್ತು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ ಅವರು, ಎಲ್ಲದಕ್ಕೂ ಒಂದು ಲಿಮಿಟ್ ಇರ್ತದೆ. ಅದಾದ ನಂತರವೂ ಕೂಡ ಗೌರ್ಮೆಂಟು ಇವ್ರಿಗೆ ಕನ್ಸರ್ನ್ ಆಗಿ ಏನು ಮಾಡಲಿಲ್ಲ ಅಂತಂದಾಗ, ಕಾಳಜಿ ವಹಿಸಲಿಲ್ಲ ಅಂತಂದಾಗ ಅವರು ಉಗ್ರವಾದ ಹೋರಾಟಕ್ಕೆ ಅವರು ಕರೆಯನ್ನು ಕೊಡಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಆಗಸ್ಟ್ 12ನೇ ತಾರೀಕು ಅವರು ಅಂತಿಮ ಹಂತದ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ರು. ಸೊ ಅವಾಗ ಏನಾಗಿತ್ತು, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆ ದಿನ ನಡೆದಂಥ ಹೋರಾಟದಲ್ಲಿ ಸುಮಾರು 75,000ಕ್ಕೂ ಅಧಿಕ ಶಿಕ್ಷಕರು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಹೋರಾಟದ ತೀವ್ರತೆಯನ್ನು ಅರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಶಿಕ್ಷಕರ ಸಂಘದ ಅಧ್ಯಕ್ಷ ನಾಗೇಶ್, ಪ್ರಧಾನ ಕಾರ್ಯದರ್ಶಿಗಳು ಚಂದ್ರಶೇಖರ್ ನುಗ್ಲಿ, ವಿಧಾನ ಪರಿಷತ್ ಸದಸ್ಯರಾದಂಥ ಪುಟ್ಟಣ್ಣ, ರಾಮೋಜಿಗೌಡರು, ಶಿಕ್ಷಣ ತಜ್ಞ ಡಾಕ್ಟರ್ VP Niranjana ಆರಾಧ್ಯ, ಇವ್ರ ಬಗ್ಗೆ ಸಾಕಷ್ಟು ಹೇಳಿದ್ದೀನಿ. ಸೊ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ, ಗೆಸ್ಟ್ ಟೀಚರ್ಸ್ ಸಂಬಳದ ಬಗ್ಗೆ ಅತಿ ಹೆಚ್ಚು ಮಾತಾಡೋದು ಅಂತಂದ್ರೆ ಶಿಕ್ಷಣ ತಜ್ಞರಾದಂಥ ಡಾಕ್ಟರ್ VP Niranjana ಆರಾಧ್ಯ ಅವರು, ಮತ್ತೆ ಸಾಹಿತ್ಯದಂಥ ಬರಗೂರು ರಾಮಚಂದ್ರಪ್ಪ, ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ಅಧ್ಯಕ್ಷ ಬಸವರಾಜ್ ಗುರಿಕಾರು. ಸೊ ಇವರನ್ನ CM ಗೃಹ ಕಚೇರಿಗೆ ಕರೆದು ಸಭೆಯನ್ನ ಮಾಡಿದ್ರು. ನೋಡಿ, ಅಷ್ಟು ತೀವ್ರತೆ ಪಡ್ಕೊಳ್ಳಿಲ್ಲ ಅಂದ್ರೆ ಹೋರಾಟ ಅವತ್ತು ಕೂಡ ಕೇರ್ ಮಾಡ್ತಿರ್ಲಿಲ್ಲ ಅವರು. ಹಾಗಾಗಿ ಆ ಹೋರಾಟದ ತೀವ್ರತೆಯನ್ನ ನೋಡಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಇಡೀ ಜನಸಮೂಹವನ್ನು ನೋಡಿ ಅವರು ತಮ್ಮ ಗೃಹ ಕಚೇರಿಗೆ ಅವ್ರನ್ನ ಆಹ್ವಾನ ಮಾಡಿದರು. ಸೊ ಅದಾದಮೇಲೆ ತುಮಕೂರಿನಲ್ಲಿದ್ದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸೊ ಅವರಿಗೆ ಕಾಲ್ ಮಾಡಿ ಹೋರಾಟದ ಸ್ಥಳಕ್ಕೆ ಹೋಗಿ ಹೋರಾಟಗಾರರ ಬೇಡಿಕೆ ಆಲಿಸಿ ಅಧಿಕಾರಿಗಳ ಸಭೆ ನಡೆಸಲು ಸೂಚನೆಯನ್ನ ಮಾಡಿದ್ರು ಅಂತ ಇಮಿಡಿಯೇಟ್ CM ಹೇಳ್ತಾರೆ ಎಜುಕೇಷನ್ ಮಿನಿಸ್ಟ್ರಿಗೆ. ಅಲ್ಲಿ ಏನು ಅವ್ರು ಹೋರಾಟ ಮಾಡಿದ್ರು, ಅವ್ರ ಡಿಮಾಂಡ್ಸ್ ಏನು, ಏನು ಕತೆ, ಇಮಿಡಿಯೇಟ್ ಅದನ್ನ ಅಟೆಂಡ್ ಮಾಡಿ ಅಂತ ಹೇಳ್ತಾರೆ. ಸೊ ಹೋರಾಟ ಸ್ಥಳಕ್ಕೆ ಬಂದು ಶಿಕ್ಷಣ ಸಚಿವರು ನಾನಾ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ನೀಡಿದ್ರು ಅಂತ ಅಲ್ಲಿ ಅವರು ಹೇಳ್ತಾರೆ. ಯಾಕಂದ್ರೆ ಹೋರಾಟದ ತೀವ್ರತೆ ಅಷ್ಟು ಮಟ್ಟಿಗಿತ್ತು ಅದು. ನೋಡಿ, ಇನ್ನೊಂದಷ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಗಳಿದೆ ಇಲ್ಲಿ. 2024ರ ಸೆಪ್ಟೆಂಬರ್ 4ರಂದು ಶಿಕ್ಷಕರ ದಿನಾಚರಣೆಯ ಮುನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಶಿಕ್ಷಣ ಸಂಘಟನೆ ಹಾಗೂ ವಿಧಾನ ಪರಿಷತ್ ಸದಸ್ಯರ ಜೊತೆ ಸುಮಾರು ಹೆಚ್ಚು ಕಡಿಮೆ 2.5 ಗಂಟೆಗಳ ಕಾಲ ಸಭೆಯನ್ನು ನಡೆಸಿ ಹೊಸದಾಗಿ C&R rules ಅನ್ನ 2016ಕ್ಕೂ ಪೂರ್ವದಲ್ಲಿ ನೇಮಕಗೊಂಡ ಶಿಕ್ಷಕರಿಗೆ ಅನ್ವಯಿಸುವುದು ತಪ್ಪು ಅಂತ ಅಭಿಪ್ರಾಯವನ್ನ ಪಡ್ತಾರೆ. ಪಾಪ ಇದನ್ನ ಅವರು ಯಾವಾಗ ಹೋರಾಟವನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು ಅವಾಗಲೇ ಮಾಡಿಬಿಟ್ಟಿದ್ರೆ ಇಷ್ಟೆಲ್ಲ ದೊಡ್ಡ ಸಮಸ್ಯೆ ಆಗ್ತಿರ್ಲಿಲ್ಲ ಅದು. ಅವ್ರಿಗೆ ಏನು ಪ್ರಮೋಷನ್ ಸಿಗಬೇಕಿತ್ತು ಅಥವಾ ಹೈಸ್ಕೂಲ್ ಟೀಚರ್ ಆಗಬೇಕಿತ್ತು ಅವೆಲ್ಲ ಸಿಗ್ತಾ ಇತ್ತು ಪಾಪ ಅವರಿಗೆಲ್ಲ. ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆಯಲ್ಲಿಯೂ ಈ ಅನ್ಯಾಯ ಸರಿಪಡಿಸುವ ಭರವಸೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀಡಿದರು. ಅದಕ್ಕಾಗಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಆಯುಕ್ತರ ನೇತೃತ್ವದಲ್ಲಿ ಸಮಿತಿ ರಚನೆಯಾಗಿತ್ತು.
ಇದಾದ ಮೇಲೆ ಆ ಸಮಿತಿಯ ಮುಂದೆ 2 ಬಾರಿ ಶಿಕ್ಷಕ ಸಂಘಟನೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆದಂಥ ಅನ್ಯಾಯವನ್ನು ಪ್ರತಿಪಾದನೆ ಮಾಡ್ತು. ಈ ಬಗ್ಗೆ ಕಾನೂನು ಇಲಾಖೆ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಹಾಗೂ ಆರ್ಥಿಕ ಇಲಾಖೆ ಅಭಿಪ್ರಾಯವನ್ನು ಕೋರಿ ಪತ್ರವನ್ನು ಬರೆದಿದ್ರು. ಸೊ ಈಗ ಕಾನೂನು ಇಲಾಖೆ ನೀಡಿದಂಥ ಅಭಿಪ್ರಾಯ ನೋಡಿ ಏನು ಹೇಳಿದೆ ಅದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರಂತರ ಹೋರಾಟಕ್ಕೆ ಶಕ್ತಿ ತುಂಬಿದೆ ಅಂತ ತಿಳಿಸಿದ್ದಾರೆ. ಸೊ ಫೈನಲಿ ಹಲವಾರು ವರ್ಷಗಳಿಂದ ಮಾಡಿದಂಥ ಹೋರಾಟಕ್ಕೆ ಈಗ ಕಾನೂನು ಇಲಾಖೆ ನಿಮ್ಮನ್ನ 1ರಿಂದ 5ನೇ ಒಂದು ತರಗತಿಯ ಆ ವರ್ಗಕ್ಕೆ ಅಲ್ಲಿಗೆ ಸೀಮಿತಗೊಳಿಸುವುದು ತುಂಬಾ ದೊಡ್ಡ ತಪ್ಪು ಅಂತ ಈಗ ಕಾನೂನು ಇಲಾಖೆನೇ ಅಭಿಪ್ರಾಯವನ್ನ ಪಟ್ಟಿದೆ. ಸೊ ನೆಕ್ಸ್ಟ್ ಈಗ ಏನು ಬದಲಾವಣೆ ಆಗುತ್ತೆ ಅಂತ ಕಾದ್ ನೋಡಬೇಕು. ಈಗ ಅಂದ್ರೆ ಸುಮಾರು 6-7 ವರ್ಷಗಳ ಒಂದು ಹೋರಾಟದ ಪ್ರತಿಫಲಕ್ಕೆ ಈಗ ಒಂಚೂರು ಒಂದು 40ರಿಂದ 50% ಇವರಿಗೆ ಫೇವರ್ ಆಗಿದೆ. ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ನೋಡಬೇಕು ಇದೇನಾಗುತ್ತೆ ಅಂತ ಈಗ. ಸೊ ಇದಿಷ್ಟು ನೋಡಿ ಇವತ್ತು ಏನು ಅಪ್ಡೇಟ್ ಆಗಿತ್ತು ನೋಡಿ ಇಲ್ಲಿ 15ನೇ ತಾರೀಕಲ್ಲಿ ಅದನ್ನು ನಿಮ್ಗೆ ಹೇಳಿದ್ರೆ. ಇದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಮಾಹಿತಿ ಬಂದರೂ ಕೂಡ ಅದ್ರ ಬಗ್ಗೆ ನೀವು ಬೆಳಕನ್ನು ಚೆಲ್ತಕ್ಕಂಥ ಪ್ರಯತ್ನ ನಮ್ಮ ವಾಹಿನಿಯಿಂದ ಆಗುತ್ತೆ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.